ನಮಸ್ಕಾರ, ನಾನು ಚಿಕ್ಕಮಗಳೂರಿಂದ ಡಾ. ವಿಜಯ್ ಕುಮಾರ್ ಜಾನಪದ. ಕೈ ತುತ್ತು ಕೊಟ್ಟೋಳೆ I love you my mother India, mother India. ಯಾವತ್ತು ಕಾಯೋಳೆ I don't leave my mother India, mother India. ತಾಯಿಗೆ ಮಿಗಿಲಾದ ಗಾಡಿಲ್ಲ ಅಂತ ಹೇಳೋನೆ ಸಣ್ಣ ಇಂಡಿಯಾ. ಬಾಯಿಗೆ ತುತ್ತಿಟ್ಟ ಮಮ್ಮಿಗೆ ಪ್ರಾಣ ನೀಡುವೆ ನೀ ಕಂಡೆಯ. ಕೈ ತುತ್ತು ಕೊಟ್ಟೋಳೆ I love you my mother India, mother India. Food ಇಲ್ದೆ ಕ್ಲಾತ್ ಇಲ್ದೆ ನಿಂತಿದ್ದೆ ನಾನು ಫುಟ್ಪಾತಲ್ಲೊಂದು ದಿನ. ಕಣ್ಣಿದ್ದು ನೋಡದೆ ಹೋದರು ಫುಡ್ಡು ಕ್ಲಾತ್ ಇದ್ದ ಎಷ್ಟೋ ಜನ. ಮುಚ್ಚಿದ್ದ ಕಣ್ಣಿನ ಮೇಲಿದ್ದ ನೋವ ಮುಟ್ಟಿತು ಒಂದು ಕೈ. ಹತ್ತಿದ್ದ ಕೆನ್ನೆಗೆ ಮೆತ್ತಿದ್ದ ಬಿಸಿ ಕಂಬಳಿ ಒರೆಸಿದ ಕೈ. ಕೊಡುಗೈ ದೇವರನ್ನು ನಾ ಕಾಣೆ ಕಾಣೆ ನನಗೆ ನೀನೆ ದೈವವು ನಿನ್ನಾಣೆ. ಕೈ ತುತ್ತು ಕೊಟ್ಟೋಳೆ I love you my mother India, mother India. Bed ಇಲ್ದೆ ಬ್ಲಡ್ ಇಲ್ದೆ ಮಲಗಿದ್ದೆ ನಾನು ಸರ್ಕಾರಿ ಆಸ್ಪತ್ರೆಯಲ್ಲಿ. ನಮ್ಮಮ್ಮ ಅಲ್ಲಿಗೆ ಬರದಿದ್ದಾರೆ ನನ್ನ ಡೆಡ್ ಬಾಡಿ ಶೋಕೇಸಲ್ಲಿ. ಬಂದಾಳು ಬಂದಾಳು ನಮ್ಮಮ್ಮ ಎಲ್ಲ ದೇವರ ನಡುಗಿಸಲು. ಪ್ರೀತಿಯ ಔಷಧ ಬಾಡಿಗೆ ಕೊಟ್ಟು ಮಗನನ್ನು ಬದುಕಿಸಲು. ಅಮ್ಮ ಎಂಬ ಕೂಗಲಿ ಇದೆಯೋ ಮೆಡಿಸನ್ ಮಗನೇ ಎಂದ ಕೂಡಲೇ ಲೈಫೋ ಮೈಸನ್ ಕೈ ತುತ್ತು ಕೊಟ್ಟೋಳೆ I love you my mother India, mother India. ಯಾವತ್ತು ಕಾಯೋಳೆ I love you my mother India, mother India.